ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಓವರ್ ಆಲ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದನ್ನ ಕವರ್ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಪಾರ್ಟೆಂಟ್ ನ್ಯೂಸ್ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಎಸ್ಪೆಷಲಿ ನಾವೀಗ ಅನ್ಸರ್ಟೈನ್ ಸಿಚುಯೇಷನ್ ಅಲ್ಲಿ ಇದೀವಿ. ಮಿಡ್ಲ್ ಈಸ್ಟ್ ವಾರ್, ರಿಸೆಷನ್ ಇಂತಹ ಎಸ್ಪೆಷಲಿ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಭಯದ ವಾತಾವರಣದಲ್ಲಿ ಇದ್ದೀವಿ. ಇಂತಹ ಸಮಯದಲ್ಲಿ one of the greatest investor ಇಂದ ಒಂದು ನ್ಯೂಸ್ ಬಂದಿದೆ. ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಮಿಡ್ಲ್ ಈಸ್ಟ್ ಇಂದ ಕೂಡ ಒಂದು ಅಪ್ಡೇಟೆಡ್ ನ್ಯೂಸ್ ಬಂದಿದೆ, ಅದನ್ನು ಕೂಡ ನಾವು ತಿಳ್ಕೊಳ್ಳೋಣ. ಹಾಗಾದ್ರೆ ನ್ಯೂಸ್ ಬಂದಿರೋದು ವಾರೆನ್ ಬಫೆಟ್ ಅವರ ಕಡೆಯಿಂದ. ನಿಮ್ಗೆಲ್ರಿಗೂ ಗೊತ್ತಿದೆ, one of the great investor, chairman and CEO of Berkshire Hathaway company. ಇವರ ಕಂಪನಿಯಿಂದ ಒಂದು ನ್ಯೂಸ್ ಬಂದಿದೆ. ಖಂಡಿತ ಈ ನ್ಯೂಸ್ ಅನ್ನ ನೋಡಿದ್ರೆ ಇವರು ಮಾರ್ಕೆಟ್ ಕ್ರಾಶ್ ಬಗ್ಗೆ ಸುಳಿವನ್ನ ಕೊಡ್ತಿದ್ದಾರೇನೋ ಅನಿಸ್ತಿದೆ. ಯಾಕೆ ಏನು ಅನ್ನೋದು ಖಂಡಿತ ನಿಮ್ಗೆ ಈ ವಿಡಿಯೋದಲ್ಲಿ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ, ಖಂಡಿತ ಸಾಕಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ ನಮ್ಗೆ ಇವರ ಮೂವ್ ಇಂದ ಗೊತ್ತಾಗುತ್ತೆ. ಹಾಗಾದ್ರೆ ಆ ನ್ಯೂಸ್ ಏನು ಅಂತ ನಾವು ನೋಡೋದಾದ್ರೆ ಟಾಪ್ ಸ್ಟೋರೀಸ್ ನೋಡಬಹುದು. Berkshire Hathaway slashes Apple stake by nearly 50%. ಹಾಗೆ ಎಲ್ಲೂ ಕೂಡ ನೋಡಬಹುದು, ಎಲ್ಲಾ ಕಡೆ ಅದೇ ನ್ಯೂಸ್ ಇದೆ. ಅಂದ್ರೆ ಇವರು ಆಪಲ್ ಕಂಪನಿಯಲ್ಲಿ ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರು, ಅದರಲ್ಲಿ 50% ಹೋಲ್ಡಿಂಗ್ ಅನ್ನ ಸೆಲ್ ಮಾಡಿದ್ದಾರೆ ಅನ್ನುವಂತ ನ್ಯೂಸ್. ಇದು ನಾರ್ಮಲ್ ಆಯ್ತು. ಯಾಕೆಂತಂದ್ರೆ ಯೂಶಲಿ ಇನ್ವೆಸ್ಟರ್ಸ್ ಒಂದು ಕಂಪನಿ ಒಳ್ಳೆ ಲಾಭ ಕೊಟ್ಟ ಮೇಲೆ ಆ ಕಂಪನಿಯಲ್ಲಿ ಇನ್ನು ಅವಕಾಶಗಳು ಕಡಿಮೆ ಅಂತ ಏನಾದ್ರು ಅನ್ಸಿದ್ರೆ ಆಬ್ವಿಯಸ್ಲಿ ಚೇಂಜ್ ಮಾಡ್ತಾರೆ ಬೇರೆ ಕಂಪನಿಗಳ ಕಡೆ, ಅಲ್ಲಿ ಪ್ರಾಫಿಟ್ ಬುಕಿಂಗ್ ಮಾಡಿ. ಇದು ನಾರ್ಮಲ್ ನ್ಯೂಸ್ ಆಯ್ತು. ಬಟ್ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರುವಂತ ಇನ್ನೂ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ, ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತ ನೋಡೋಣ ಬನ್ನಿ. ಸೊ ನಿನ್ನೆ ಈ ಕಂಪನಿ ಹೇಳಿರೋ ಪ್ರಕಾರ $75.5 ಬಿಲಿಯನ್ ವರ್ತ್ ಶೇರ್ಸ್ ಅನ್ನ ಇವರು ಸೆಲ್ ಮಾಡಿದ್ದಾರೆ. ಇದರ ಮೂಲಕ ಮೋರ್ ದನ್ 50% ಹೋಲ್ಡಿಂಗ್ ಅನ್ನ ಇವರು ಸೇಲ್ ಮಾಡಿದ್ದಾರೆ ಆಪಲ್ ಅಲ್ಲಿ. ಹಾಗಂತ ಆಪಲ್ ನ ಕತೆ ಮುಗಿದೋಗೋದಿಲ್ಲ. ಬಟ್ ನಾವು ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಅರ್ಥ ಮಾಡ್ಕೊಳ್ಬೇಕಾಗಿರುವಂತ ಇಂಪಾರ್ಟೆಂಟ್ ಪಾಯಿಂಟ್ ಅಂತಂದ್ರೆ ಈ ಕಂಪನಿ ಕರೆಂಟ್ ಕ್ಯಾಶ್ ಹೋಲ್ಡಿಂಗ್. ಯಾವ ಕಂಪನಿ? ವಾರೆನ್ ಬಫೆಟ್ ಅವರ ಕಂಪನಿಯ ಕ್ಯಾಶ್ ಹೋಲ್ಡಿಂಗ್. ನಾನು ಮಾತಾಡ್ತಿರೋದು ಬರ್ಕ್ಷೈರ್ ಹಾಥ್ವೇ ಕಂಪನಿಯ ಬಗ್ಗೆ. ಅದೊಂದು ಇನ್ವೆಸ್ಟ್ಮೆಂಟ್ ಕಂಪನಿ, ನಿಮ್ಗೆಲ್ರಿಗೂ ಗೊತ್ತಿರುವಂತದ್ದೇ, ಅಥವಾ ಗೊತ್ತಿಲ್ಲ ಅಂತಂದ್ರೆ ಈಗ ತಿಳ್ಕೊಳ್ಳಿ. ಒಂದು ಇನ್ವೆಸ್ಟ್ಮೆಂಟ್ ಕಂಪನಿ. ಇವರು ಈಗಿನ ಕರೆಂಟ್ ಪರಿಸ್ಥಿತಿ ಏನಿದೆ ಕ್ಯಾಶ್, ನೀವಿಲ್ಲಿ ನೋಡಬಹುದು, Berkshire cash position versus S&P 500. Warren Buffett ಅವರು ಕಂಪನಿ ಏನಿದೆ ಬರ್ಕ್ಷೈರ್ ಹಾಥ್ವೇ, ಅದರ ಕ್ಯಾಶ್ ಪೊಸಿಷನ್ ಈ ಯೆಲ್ಲೋ ಲೈನ್, ಈ ಬ್ಲೂ ಲೈನ್ಸ್ ಏನಿದೆ ಇದು S&P 500 ನ ಚಾರ್ಟ್. ಸೊ ಈಗಿನ ಕ್ಯಾಶ್ ಪೊಸಿಷನ್ ನೋಡಬಹುದು, ನಿಯರ್ಲಿ $200 ಬಿಲಿಯನ್ ಬಂದಿದೆ. ಅದನ್ನ ಎಕ್ಸಾಕ್ಟ್ ಆಗಿ ನಾವು ನೋಡೋದಾದ್ರೆ ಇದೇ ಆರ್ಟಿಕಲ್ ಅಲ್ಲಿ ಮೆನ್ಷನ್ ಮಾಡಿದೆ ನೋಡಬಹುದು. The company's cash pile has grown to USD 189 billion, its highest ever. ನಾವೀಗ ತಾನೇ ನೋಡಿದ್ವಿ, ಹಿಂದಿನ ಕ್ಯಾಶ್ ಪೊಸಿಷನ್ಸ್ ಏನಿದೆ ಅದೆಲ್ಲಕ್ಕಿಂತ ಮೇಲೇನೆ ಇದೆ, ಟಾಪ್ ಅಲ್ಲಿ ಇದೆ. ಸೊ ಅತಿ ಹೆಚ್ಚು ಕ್ಯಾಶ್ ಅನ್ನ ಅವರು ಇಟ್ಕೊಳ್ತಿದ್ದಾರೆ ಮಾರ್ಚ್ 2024 ಅಲ್ಲಿ. ಸೊ ನಿಮ್ಗೆ ಅನ್ಸ್ಬೋದು, ಓಕೆ, ಅದವರು ಇನ್ವೆಸ್ಟ್ ಮಾಡಿರುವಂತ ಅಮೌಂಟ್, ಅವರು ಪ್ರಾಫಿಟ್ ಬುಕ್ ಮಾಡಿ ಕ್ಯಾಶ್ ಇಟ್ಕೊಂಡ್ರೆ ನಮ್ಗೇನು ಅಂತ. ಖಂಡಿತ ಇಲ್ಲೇ ಇರೋದು ಇಂಪಾರ್ಟೆಂಟ್ ಪಾಯಿಂಟ್. ಯಾಕೆ ಅಂತಂದ್ರೆ ವಾರೆನ್ ಬಫೆಟ್ ಅವರು ಯಾವಾಗೆಲ್ಲ ಈ ರೀತಿ ಅತಿ ಹೆಚ್ಚು ಕ್ಯಾಶ್ ಇಟ್ಕೊಂಡಿದ್ರು, ಈ ಪಾಯಿಂಟ್ಸ್ ಏನಿದೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನ ತಿಳ್ಕೊಳ್ಬೇಕು ಅಂತಂದ್ರೆ ನಾವು ಹಿಸ್ಟ್ರಿಯನ್ನ ನೋಡ್ಬೇಕು. ಹಿಸ್ಟ್ರಿ ಏನ್ ಹೇಳುತ್ತೆ ಅನ್ನೋದನ್ನ. ಸೊ ನೀವು ಇಲ್ಲಿ ನೋಡಬಹುದು, Frank points out that Berkshire did build its cash position during the tech bubble of 2000. So 2000 ಇಸ್ವಿಯಲ್ಲೂ ಕೂಡ ಇದೇ ರೀತಿ ಮೆಜಾರಿಟಿ ಷೇರುಗಳನ್ನ ಮಾರಾಟ ಮಾಡಿ ಅವರು ಕ್ಯಾಶ್ ಇಟ್ಕೊಂಡಿದ್ರು. ಅವಾಗ ಟೆಕ್ ಬೂಮ್ ಇತ್ತು. ಸೊ ಅದರ ನಂತರ ಏನಾಯ್ತು ಅಂತ ನೋಡಬಹುದು. Buffett could not find anything intelligent to do as stocks were expensive. After the bubble burst, he did deploy the cash to buy stocks. So market ಬಿತ್ತು ನಂತರ, ಸೊ ಅದನ್ನ ಇವರು ಎಕ್ಸ್ಪೆಕ್ಟ್ ಮಾಡಿದ್ರು. ಯಾಕೆ ಅಂತಂದ್ರೆ ಥ್ರೂ ವ್ಯಾಲ್ಯೂಯೇಷನ್. ಸೊ ಮಾರ್ಕೆಟ್ ತುಂಬಾನೇ ಮೇಲೆ ಹೋಗಿದೆ, ಸೊ ಇಲ್ಲಿಂದ ಮೇಲೆ ಹೋಗ್ಬೇಕು ಅಂತಂದ್ರೆ ಕರೆಕ್ಷನ್ ಆಗ್ಲೇಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ ಮೇಲೆ 2000ನೇ ಇಸುವಿಲಿ ಇದೇ ರೀತಿ ತಮ್ಮ ಕ್ಯಾಶ್ ಪೊಸಿಷನ್ ಅನ್ನ ಜಾಸ್ತಿ ಮಾಡ್ಕೊಂಡಿದ್ರು, ಮೆಜಾರಿಟಿ ಶೇರ್ಗಳನ್ನ ಸೇಲ್ ಮಾಡಿ. ಸೊ ನಂತರ ಅಗೇನ್ ನೀವು ಇಲ್ಲಿ ನೋಡಬಹುದು, he again built cash position during the housing bubble in 2008. ಹಾಗೆ ನಾನು ಇಲ್ಲಿ ಮಾತಾಡ್ತಿರೋದು 2008 ಆಗ್ಲಿ 2000 ಆಗ್ಲಿ ಅಮೆರಿಕನ್ ಮಾರ್ಕೆಟ್ ನ ಪೊಸಿಷನ್ ಬಗ್ಗೆ. ಸೊ ನಿಮ್ಗೆ ಗೊತ್ತಿದೆ, ಅಮೆರಿಕನ್ ಮಾರ್ಕೆಟ್ ಬಿದ್ದಿದ್ದು ಓವರ್ ಆಲ್ ಗ್ಲೋಬಲ್ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಿತ್ತು, ಇಂಡಿಯನ್ ಮಾರ್ಕೆಟ್ ಕೂಡ ಬಿದ್ದಿತ್ತು. ಸೊ ಅಗೇನ್ ಇವರು 2008ರಲ್ಲಿ ಇದೇ ರೀತಿ ಕ್ಯಾಶ್ ಅನ್ನ ಜಾಸ್ತಿ ಮಾಡ್ಕೊಂಡಿದ್ರು. ಅದರ ನಂತರ ಕೂಡ ಮಾರ್ಕೆಟ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದಿತ್ತು. And when the stock market crash during the financial crisis, Buffett deployed large amount of capital and Berkshire's cash position dropped once again. ಅಂದ್ರೆ ಯಾವಾಗ ಮಾರ್ಕೆಟ್ ಕ್ರಾಶ್ ಆಯ್ತು, ಇಮಿಡಿಯೇಟ್ಲಿ ಬೈಯಿಂಗ್ ಶುರು ಮಾಡಿದ್ರು ಅವರು. ಇದು ಎರಡನೇ ಇನ್ಸಿಡೆನ್ಸ್. ನಂತರ ಮೂರನೇ ಇನ್ಸಿಡೆನ್ಸ್ ನೋಡಬಹುದು. During the COVID-19 crash, the cash position fell again. Again COVID-19 time ಅಲ್ಲಿ ಇವರು ಮೆಜಾರಿಟಿ ಶೇರುಗಳನ್ನ ಸೇಲ್ ಮಾಡಿ ಕ್ಯಾಶ್ ಜಾಸ್ತಿ ಮಾಡ್ಕೊಂಡಿದ್ದಾರೆ. ಸೊ ನಂತರ ಯಾವಾಗ ಮಾರ್ಕೆಟ್ ಬಿತ್ತು, ಮಾರ್ಕೆಟ್ ಬಿದ್ದಾಗ ಬೈಯಿಂಗ್ ಶುರು ಮಾಡಿದ್ದಾರೆ. So ಇದು ಬಫೆಟ್ ಅವರು ಒಂದು ಸುಳಿವು ಕೊಡ್ತಿದ್ದಾರಾ, ಮಾರ್ಕೆಟ್ ಬೀಳಬಹುದು ಅನ್ನೋ ಸುಳಿವನ್ನ ಅನ್ನೋ ರೀತಿಯ ಒಪಿನಿಯನ್ ಕ್ರಿಯೇಟ್ ಮಾಡ್ತಾ ಇದೆ. ಯಾಕಂದ್ರೆ ಈ ಮೂರು ಇನ್ಸ್ಟೆನ್ಸ್ ನೋಡಿದ್ರೆ ಮೂರು ಸಲ ಅವರು ಕ್ಯಾಶ್ ಪೊಸಿಷನ್ ಜಾಸ್ತಿ ಮಾಡ್ಕೊಂಡಿದ್ದಾರೆ, ನಂತರ ಮಾರ್ಕೆಟ್ ಡೌನ್ ಆಗಿದೆ, ನಂತರ ಡೌನ್ ಅಲ್ಲಿ ಬೈ ಮಾಡಿದ್ದಾರೆ. ಸೊ ನೋಡಬಹುದು, today Berkshire's cash position is an all time high and Buffett is building his position simply because he cannot find anything else to buy. ಅಂದ್ರೆ ಅವ್ರು ಈಗ ಹೇಳ್ತಿರೋದು, ಕರೆಂಟ್ ಸಿಚುಯೇಷನ್ ಅಲ್ಲಿ ನನ್ಗೆ ಯಾವುದೇ ವ್ಯಾಲ್ಯೂ ಬೈ ಅನಿಸ್ತಿಲ್ಲ. ಸೊ ವ್ಯಾಲ್ಯೂ ಬೈ ಅಂತಂದ್ರೆ ಎಲ್ಲಾನು ಕೂಡ ಓವರ್ ವ್ಯಾಲ್ಯೂಯೇಷನ್ ಅಲ್ಲಿ ಇದೆ. ಹಾಗಾಗಿ ನನ್ಗೆ ಯಾವ್ದು ಸೂಟಬಲ್ ಅನಿಸ್ತಿಲ್ಲ. ಸೊ ಹಾಗಾಗಿ ನಾನು ಬೈ ಮಾಡ್ತಾ ಇಲ್ಲ, ಕ್ಯಾಶ್ ನ ಕಲೆಕ್ಟ್ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಸೊ ಇದು ಎಲ್ಲೋ ಒಂದ್ ಕಡೆ ಒಂದು ಅನುಮಾನವನ್ನ ಹುಟ್ಟು ಹಾಕ್ತಿದೆ ಇನ್ವೆಸ್ಟರ್ಸ್ ಅಲ್ಲಿ ಅಂತಾನೆ ಹೇಳ್ಬೋದು. ಹಾಗೆ ಇವರು ಪರ್ಟಿಕ್ಯುಲರ್ಲಿ ಮಾತಾಡ್ತಿರೋದು ಅಮೇರಿಕನ್ ಮಾರ್ಕೆಟ್ ಬಗ್ಗೆ, ಹಾಗೆ ಎಸ್ಪೆಷಲಿ ಟೆಕ್ ಸ್ಟಾಕ್ ಬಗ್ಗೆ, ಎಸ್ಪೆಷಲಿ ನಾಸ್ಡಾಕ್ ಅಂತ ಅಂದ್ಕೊಳ್ಬಹುದು. ಯಾಕಂದ್ರೆ ಇದರಲ್ಲಿ ಇರೋದೆಲ್ಲಾನು ಕೂಡ ಟೆಕ್ನಾಲಜಿ ರಿಲೇಟೆಡ್ ಸ್ಟಾಕ್ಗಳು. ಇನ್ ಕೇಸ್ ನಾವು ನಾಸ್ಡಾಕ್ ನ ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ 7% ಅಪ್ ಆಗಿದೆ. ಎಸ್ಪೆಷಲಿ ಮೊನ್ನೆ ಕರೆಕ್ಷನ್ ನಂತರ 7% ಕಾಣ್ತಾ ಇದೆ. ನೋಡಬಹುದು, ಅರೌಂಡ್ 10% ಅಥವಾ ಅಬೌಟ್ 10% ಕರೆಕ್ಷನ್ ಆಗಿದೆ ಲಾಸ್ಟ್ ಒಂದು 15-20 ಡೇಸ್ ಅಲ್ಲಿ. ಹಾಗೆ ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಒನ್ ಇಯರ್ ಅಲ್ಲಿ 20% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು, 109% ಇದೆ. ಸೊ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಎಸ್ಪೆಷಲಿ ಟೆಕ್ ಸ್ಟಾಕ್ ಗಳು ಲೈಕ್ ಎನ್ವಿಡಿಯಾ ತರದ ಕಂಪನಿಗಳು ತುಂಬಾನೇ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಇತ್ತೀಚಿನ ದಿನಗಳಲ್ಲಿ ಕೊಟ್ಟಿದ್ದಾವೆ. ಹಾಗಾಗಿ ತುಂಬಾ ಜನರ ಅಭಿಪ್ರಾಯ ಏನಂತಂದ್ರೆ ಟೆಕ್ ಸ್ಟಾಕ್ ಗಳಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ಓವರ್ ವ್ಯಾಲ್ಯೂಡ್ ಆಗಿದ್ದಾವೆ. ಹಾಗಾಗಿ ಟೆಕ್ ರಿಲೇಟೆಡ್ ಇನ್ವೆಸ್ಟ್ಮೆಂಟ್ಸ್ ಏನಿತ್ತು ಅಲ್ಲಿ ಅವರು ಪ್ರಾಫಿಟ್ ಬುಕ್ ಅನ್ನು ಮಾಡಿ ತಮ್ಮ ಕ್ಯಾಶ್ ಪೊಸಿಷನ್ ಅನ್ನ ಜಾಸ್ತಿ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದು ಯಾವ್ಯಾವ ಶೇರ್ಗಳನ್ನ ಅವ್ರು ಸೆಲ್ ಮಾಡಿದಾರೋ ಗೊತ್ತಿಲ್ಲ. ಈಗ ಜಸ್ಟ್ ಬಂದಿರೋದು ಹೈಯೆಸ್ಟ್ ಹೋಲ್ಡಿಂಗ್ ಇದ್ದಂತ ಆಪಲ್ ಅಲ್ಲಿ ಹೋಲ್ಡಿಂಗ್ ಜಾಸ್ತಿ ಸೆಲ್ ಮಾಡಿದ್ದಾರೆ ಅಂತ. ಬಟ್ ಅವರ ಕ್ಯಾಶ್ ಪೊಸಿಷನ್ $189 ಬಿಲಿಯನ್ ಏನಿದೆ, ಅದು ಬೇರೆ ಕಡೆಗಿಂದನೂ ಬಂದಿದೆ. ಆಪಲ್ ಅಲ್ಲಿ ಬುಕ್ ಮಾಡಿರೋದು ಬರೀ 75 ಬಿಲಿಯನ್ ಡಾಲರ್. ಇನ್ನು ಮೋರ್ ದೆನ್ $100 ಬಿಲಿಯನ್ ಬೇರೆ ಕಡೆಯಿಂದಾನೇ ತೆಗೆದಿರ್ತಾರೆ. ಅಂದ್ರೆ ಬಹುಶಃ ಅಲ್ಲಿ ಕರೆಕ್ಷನ್ ಬರ್ಬೋದು ಅನ್ನೋ ಒಂದು ಅವರ ಒಪಿನಿಯನ್ ಆಗಿರ್ಬೋದು. ಜೊತೆಗೆ ನಾವು ಲಾಸ್ಟ್ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈಗಾಗಲೇ 8.5% ನಾಸ್ಡಾಕ್ ಅಲ್ಲಿ ಡೌನ್ ಫಾಲ್ ಬಂದಿದೆ. ಈಗ ಏನ್ ನ್ಯೂಸ್ ಬಂದಿದೆ, ಅದು ಲಾಸ್ಟ್ ಕ್ವಾರ್ಟರ್ ಅಲ್ಲಿ ಅವರು ಸೆಲ್ ಮಾಡಿರೋದ್ರ ಬಗ್ಗೆ ಅಪ್ಡೇಟ್ ಬಂದಿರೋದು. ಈಗ ಅವರೇನ್ ನಿನ್ನೆ ಮೊನ್ನೆ ಸೆಲ್ ಮಾಡಿರೋದಲ್ಲ. ಎಲ್ಲ ಒಂದ್ ಕಡೆ ಇನ್ವೆಸ್ಟರ್ಸ್ ಅಲ್ಲಿ ಒಂದು ಅನುಮಾನವನ್ನ ಹುಟ್ಟ ಹಾಕ್ತಿದೆ ಇವರ ಕ್ಯಾಶ್ ಪೊಸಿಷನ್. ಬಟ್ ಏನಾಗುತ್ತೋ ಗೊತ್ತಿಲ್ಲ. ಹಾಗೆ ತುಂಬಾ ಜನರಿಗೆ ಅನ್ಸ್ಬೋದು, ಇವರು ಅಮೆರಿಕನ್ ಮಾರ್ಕೆಟ್ ಅಲ್ವಾ, ಅಲ್ಲಿ ಬಿದ್ರೆ ನಮ್ಗೇನಂತ. ಖಂಡಿತ ಅದು ನಮ್ಮ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ನೀವು ಈಗಾಗಲೇ ನೋಡಿದ್ದೀರಿ, ಅದು ಗೊತ್ತಿದೆ ಅನ್ಕೊಳ್ತೀನಿ. ಎಸ್ಪೆಷಲಿ ಹೊಸೊಬ್ರಿಗೆ ಗೊತ್ತಿಲ್ಲದೆ ಇರ್ಬೋದು, ತಿಳ್ಕೊಳ್ಳಿ. ಅಮೆರಿಕನ್ ಮಾರ್ಕೆಟ್ ಬಿದ್ರೆ ಓವರ್ ಆಲ್ ಗ್ಲೋಬಲ್ ಮಾರ್ಕೆಟ್ಸ್ ಬೀಳುತ್ತೆ. ಯಾಕಂದ್ರೆ ಅಮೆರಿಕ ಒಂದು ಸ್ಟ್ರಾಂಗೆಸ್ಟ್ ಎಕಾನಮಿ ಅಥವಾ ಬಿಗ್ಗೆಸ್ಟ್ ಎಕಾನಮಿ. ಅಲ್ಲೇನಾದ್ರೂ ಹೆಚ್ಚು ಕಡಿಮೆ ಆಯ್ತು ಅಂತಂದ್ರೆ ಅದರ ಕ್ಯಾಸ್ಕೇಡಿಂಗ್ ಇಂಪ್ಯಾಕ್ಟ್ ಓವರ್ ಆಲ್ ಮಾರ್ಕೆಟ್ ಗಳ ಮೇಲೆ ಬೀಳುತ್ತೆ, ಓವರ್ ಆಲ್ ಬಿಸ್ನೆಸ್ ಗಳ ಮೇಲೆ ಬೀಳುತ್ತೆ. ಸೊ ಬಿಸ್ನೆಸ್ ಗಳ ಮೇಲೆ ಬಿದ್ದಾಗ ಅಬ್ವಿಯಸ್ಲಿ ಸ್ಟಾಕ್ ಗಳು ಬಿದ್ದೇ ಬೀಳ್ತವೆ. ಹಾಗಾಗಿ ಕರೆಕ್ಷನ್ ಕಾಮನ್ ಇರುತ್ತೆ ಎಲ್ಲಾ ಕಡೆ ಕೂಡ. ಹಾಗೆ ಕೆಲವರಿಗೆ ಈಗ ಅನ್ನಿಸ್ಬೋದು, ಎಸ್, ವಾರೆನ್ ಬಫೆಟ್ ಅವರು ಸೆಲ್ ಮಾಡ್ತಿದ್ದಾರೆ, ಸೊ ನಾವು ಕೂಡ ಸೆಲ್ ಮಾಡಿ ಕ್ಯಾಶ್ ಅನ್ನ ಇಟ್ಕೊಂಡು ಕುತ್ಕೊಂಡ್ರೆ ಬೆಸ್ಟ್ ಅಲ್ವಾ ಅಂತ. ನೋ, ಈ ಸ್ಟ್ರಾಟಜಿ ಅಷ್ಟು ಸರಿಯಾಗೋದಿಲ್ಲ ನಮಗೆ. ಯಾಕೆಂತಂದ್ರೆ ನಾವು ಸಣ್ಣ ಇನ್ವೆಸ್ಟರ್ಸ್, ಅವರು ದೊಡ್ಡ ಇನ್ವೆಸ್ಟರ್. 189 ಬಿಲಿಯನ್ ಡಾಲರ್ ಅಂದ್ರೆ ಲೆಕ್ಕ ಹಾಕಿ ಎಷ್ಟಾಗುತ್ತೆ. ಹಾಗಾಗಿ ಅವರ ಸ್ಟ್ರಾಟಜಿ ನಮಗೆ ಅಷ್ಟು ವರ್ಕೌಟ್ ಆಗೋದಿಲ್ಲ. ಬಟ್ ಮಾರ್ಕೆಟ್ ಕರೆಕ್ಷನ್ ಆದ್ರೆ ಅದು ನಮ್ಗೆ ಖಂಡಿತ ಒಳ್ಳೆ ಅಪರ್ಚುನಿಟಿಯನ್ನ ಕೊಡುತ್ತೆ. ಸೊ ನಮ್ಮ ಹತ್ರ ಹಣ ಇದ್ರೆ ಒಳ್ಳೊಳ್ಳೆ ಸ್ಟಾಕ್ ಗಳನ್ನ ಡಿಸ್ಕೌಂಟ್ ಅಲ್ಲಿ ಬೈ ಮಾಡಬೇಕು, ಇಲ್ವಾ ಜಸ್ಟ್ ಇರೋ ಹೋಲ್ಡಿಂಗ್ ಅನ್ನ ಹೋಲ್ಡ್ ಮಾಡಬೇಕು ಅಷ್ಟೇ ನಮ್ಮ ಹತ್ರ ಇರುವಂತದ್ದು. ಯಾಕಂದ್ರೆ ನಾವು ಸಣ್ಣ ಇನ್ವೆಸ್ಟರ್ಸ್, ಅವ್ರ ತರದ ದೊಡ್ಡ ಇನ್ವೆಸ್ಟರ್ಸ್ ಅಲ್ಲ. ಹಾಗಾಗಿ ಕರೆಕ್ಷನ್ ಬಂದ್ರೆ ಅಪಾರ್ಚುನಿಟಿನೇ. ಇದನ್ನ ನಿನ್ನೆ ವಿಡಿಯೋದಲ್ಲೂ ಕೂಡ ನಾನು ಹೇಳಿದ್ದೀನಿ, ಇವತ್ತು ಕೂಡ ಮತ್ತೆ ರಿಪೀಟ್ ಮಾಡ್ತೀನಿ. ಕರೆಕ್ಷನ್, ಎಸ್ಪೆಷಲಿ ಹೆಲ್ದಿ ಕರೆಕ್ಷನ್ ತುಂಬಾ ಒಳ್ಳೇದು ಮಾರ್ಕೆಟ್ಗೆ. ಮಾರ್ಕೆಟ್ ನ ಸ್ಟೆಬಿಲಿಟಿಯನ್ನ ಅದು ಜಾಸ್ತಿ ಮಾಡುತ್ತೆ healthy correction. One sided rally ಬರ್ತಾ ಇದ್ರೆ ಅದು ಯಾವಾಗ ಬೇಕಾದ್ರೂ ಡೌನ್ ಆಗ್ಬೋದು. ಅಂದ್ರೆ ಬಬಲ್ ಅಂತ ಹೇಳ್ತಾರಲ್ಲ, ಬಬಲ್ ಯಾವಾಗ ಬೇಕಾದ್ರೂ ಬರ್ಸ್ಟ್ ಆಗ್ಬೋದು. ಬಟ್ ಹೆಲ್ದಿ ಕರೆಕ್ಷನ್ ಬಂದು ಮತ್ತೆ ಮಾರ್ಕೆಟ್ ಬೌನ್ಸ್ ಬ್ಯಾಕ್ ಮಾಡುತ್ತಲ್ಲ, ಅದು ಸ್ಟೇಬಲ್ ಇರುತ್ತೆ. ಹಾಗಾಗಿ ಕರೆಕ್ಷನ್ ಖಂಡಿತ ಒಳ್ಳೇದು. ಅದಕ್ಕಾಗಿ ಯಾರು ಭಯ ಪಡುವಂತ ಅವಶ್ಯಕತೆ ಖಂಡಿತ ಇಲ್ಲ. ಸ್ವಲ್ಪ ಲಾಸ್ ಆಗುತ್ತೆ, ನಮ್ಮ ಪೋರ್ಟ್ಫೋಲಿಯೋ ರೆಡ್ ಅಲ್ಲಿ ಕಾಣ್ಬೋದು, ಹಾಗಂತ ಅದಕ್ಕಾಗಿ ಭಯ ಪಡುವಂತ ಅವಶ್ಯಕತೆ ಇಲ್ಲ. ನೀವು ಒಳ್ಳೆ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಒಳ್ಳೆ ರಿಟರ್ನ್ ಸಿಗುತ್ತೆ. ಆದ್ರೆ ಕಾದು ಕುಳಿತುಕೊಳ್ಳೋ ತಾಳ್ಮೆ ನಿಮ್ಮಲ್ಲಿರಬೇಕು, ಅದು ತುಂಬಾನೇ ಇಂಪಾರ್ಟೆಂಟ್. ವಾರೆನ್ ಬಫೆಟ್ ಅವ್ರು ಹೇಳೋದು ಅಷ್ಟೇ, ನೀವು 10 ವರ್ಷ ನೀವು ಒಂದು ಸ್ಟಾಕ್ ಅನ್ನ ಹೋಲ್ಡ್ ಮಾಡ್ಲಿಕ್ಕೆ ರೆಡಿ ಇಲ್ಲ ಅಂತಂದ್ರೆ 10 ನಿಮಿಷ ಕೂಡ ಹೋಲ್ಡ್ ಮಾಡಲ್ಲ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನೇ ಮಾಡಕ್ ಹೋಗ್ಬೇಡಿ, ಅಂದ್ರೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡಲೇಬೇಡಿ ಅಂತ ಹೇಳ್ತಾರೆ. ಸೊ ಇದು ವಾರೆನ್ ಬಫೆಟ್ ಹಾಗೂ ವಾರೆನ್ ಬಫೆಟ್ ಅವರ ಕಂಪನಿಯಿಂದ ಬಂದಿರುವಂತಹ ನ್ಯೂಸ್. ಸೊ ಎರಡನೇ ನ್ಯೂಸ್ಗೆ ನಾವು ಬರೋದಾದ್ರೆ ಮಿಡ್ಲ್ ಈಸ್ಟ್. ಸೊ ನೀವು ಇಲ್ಲಿ ನೋಡಬಹುದು, ಇವತ್ತು ಮಧ್ಯಾಹ್ನ ಬಂದಿರುವಂತಹ ನ್ಯೂಸ್. ನೀವು ಇಲ್ಲಿ ನೋಡಬಹುದು, 14:10, ಅಂದ್ರೆ 2 ಗಂಟೆ ಸುಮಾರಿಗೆ ಬಂದಿರುವಂತಹ news. Middle East tension flare up, Hezbollah rockets hit Israel, Western nations urge immediate evacuations. ಅಂದ್ರೆ ಹಿಜ್ಬುಲ್ಲಾದವರು ಅಟ್ಯಾಕ್ ಶುರು ಮಾಡಿದ್ದಾರೆ ಇಸ್ರೇಲ್ ನ ಮೇಲೆ. ಹಾಗಾಗಿ ವೆಸ್ಟರ್ನ್ ಕಂಟ್ರೀಸ್ ತನ್ನ ಜನರೇನಿದ್ರು ಇಸ್ರೇಲ್ ಅಲ್ಲಿ ಹಾಗೂ ಅಕ್ಕಪಕ್ಕದ ದೇಶಗಳಲ್ಲಿ ಇಮಿಡಿಯೇಟ್ಲಿ ನಮ್ಮ ದೇಶಕ್ಕೆ ವಾಪಸ್ ಬನ್ನಿ ಅಂತ ಕಾಲ್ ಮಾಡಿದ್ದಾರೆ ತಮ್ಮ ಪ್ರಜೆಗಳಿಗೆ. ಹಾಗೆ ಇವರು ಲೆಬನಾನ್ ಇಂದ ಅಟ್ಯಾಕ್ ಮಾಡ್ತಾ ಇದ್ದಾರೆ. ನೀವು ಇಲ್ಲಿ ನೋಡಬಹುದು, ಹಲವಾರು ಸಿವಿಲಿಯನ್ಸ್ ಕೂಡ ಈಗಾಗಲೇ ಇಂಜುರಿ ಆಗಿದೆ ಅಂತ ಹೇಳಿದ್ದಾರೆ. ನಾವು ನೋಡಬಹುದು, In Lebanon, citizens are increasingly worried about their safety. Protest have erupted in Morocco, Jordan and Turkey, condemning Haniyeh's killing and showing support for Palestinians. ಈಗಾಗಲೇ ಯುನೈಟೆಡ್ ಸ್ಟೇಟ್ಸ್ ಕೂಡ ತಮ್ಮ ಆರ್ಮಿಯನ್ನ ಅಲ್ಲಿ ಡೆಪ್ಲಾಯ್ ಮಾಡಿದೆ. ಇನ್ನು ಯಾವೆಲ್ಲ ನ್ಯೂಸ್ಗಳು ಬರ್ತಾವೋ ಗೊತ್ತಿಲ್ಲ ಬೆಳಗಾಗುವಷ್ಟರಲ್ಲಿ. ಇದು ಕೂಡ ಬಿಗ್ ನೆಗೆಟಿವ್ ಪಾಯಿಂಟ್ ನಮ್ಮ ಮಾರ್ಕೆಟ್ಗೆ. ನೋಡೋಣ ಏನೆಲ್ಲ ರೀತಿಯ ಅಪ್ಡೇಟ್ಗಳು ಬರ್ತವೆ ಅಂತ. ಮಾರ್ನಿಂಗ್ ವಿಡಿಯೋದಲ್ಲಿ ಒಂದ್ಸಲ ಕಣ್ಣು ಆಡ್ಸೋಣ ಆಸ್ ಯೂಶುವಲ್. ಹಾಗೆ ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ, ಮಾರ್ಕೆಟ್ ಅಲ್ಲಿ ಯಾವುದೇ ರೀತಿಯ ಪರ್ಫಾರ್ಮೆನ್ಸ್ ಬರಲಿ ನಾಳೆ ಅಥವಾ ಮುಂದಿನ ವಾರ, ಅದಕ್ಕಾಗಿ ಭಯ ಬೀಳುವಂತ ಅವಶ್ಯಕತೆ ಖಂಡಿತ ಇಲ್ಲ, ಅಥವಾ ಪಾನಿಕ್ ಆಗಿ ಸೆಲ್ ಮಾಡುವಂತ ಅವಶ್ಯಕತೆ ಕೂಡ ಇಲ್ಲ. ನೀವು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಜಸ್ಟ್ ನಿಮ್ಮ ಹೋಲ್ಡಿಂಗ್ ಅನ್ನ ಹೋಲ್ಡ್ ಮಾಡಿ. ಯಾಕಂದ್ರೆ ಮಾರ್ಕೆಟ್ ಈ ರೀತಿಯ ನೂರಾರು ಸನ್ನಿವೇಶಗಳನ್ನ ನೋಡಿದೆ, ಅದನ್ನ ನೋಡಿ ಕೂಡ ಇವತ್ತು ಟಾಪ್ ಅಲ್ಲಿ ಇದೆ ಅಂತಂದ್ರೆ ಮಾರ್ಕೆಟ್ಗೆ ಇವೆಲ್ಲಾನು ಕೂಡ ಶಾರ್ಟ್ ಟರ್ಮ್ ಹಿಕಪ್ಸ್ ಅಷ್ಟೇ. ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಬಂದೇ ಬರುತ್ತೆ. ಮಾರ್ಕೆಟ್ ಅಲ್ಲಿ ಆಗ್ಬೋದು ಅಥವಾ ಇಂಡಿವಿಜುವಲ್ ಕಂಪನೀಸ್ ಅಲ್ಲಿ ಆಗ್ಬೋದು. ನಾನು ಮಾರ್ಕೆಟ್ ಅಂತಂದ್ರೆ ಅದು ಇಂಡಿವಿಜುವಲ್ ಸ್ಟಾಕ್ ಗಳು ಕೂಡ ಅಪ್ಲೈ ಆಗುತ್ತೆ. ಕಂಪನಿಯ ಬಿಸ್ನೆಸ್ ಚೆನ್ನಾಗಿದೆಯಾ, ಆ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡುತ್ತೆ, ಅದರಲ್ಲಿ ಡೌಟ್ ಇಲ್ಲ. ಶಾರ್ಟ್ ಟರ್ಮ್ ಅಲ್ಲಿ ಮಾರ್ಕೆಟ್ ಅಲ್ಲಿ ಈ ರೀತಿ ನೆಗೆಟಿವ್ ಸೆಂಟಿಮೆಂಟ್ ಬಂದು ಮ್ಯಾಕ್ರೋ ಎಕನಾಮಿಕ್ ಕಂಡೀಷನ್ ನ ಕಾರಣಕ್ಕೆ ಅಥವಾ ಮ್ಯಾಕ್ರೋ ನ್ಯೂಸ್ ನ ಕಾರಣಕ್ಕೆ ಬಿತ್ತ ಮಾರ್ಕೆಟ್, ಅದು ಆ ಕಂಪನಿಯ ಮೇಲೆ ಬಿಗ್ ಇಂಪ್ಯಾಕ್ಟ್ ಅನ್ನು ಮಾಡೋದಿಲ್ಲ ಲಾಂಗ್ ಟರ್ಮ್ ಅಲ್ಲಿ, ಶಾರ್ಟ್ ಟರ್ಮ್ ಆಗಿರುತ್ತೆ ಅಷ್ಟೇ. ಹಾಗಾಗಿ ಲಾಂಗ್ ಟರ್ಮ್ ಗೆ ಇನ್ವೆಸ್ಟ್ ಮಾಡಿ, ಒಳ್ಳೆ ಕಂಪನಿಗಳನ್ನ ಆಯ್ಕೆ ಮಾಡಿ, ಖಂಡಿತ ಒಳ್ಳೆ ಲಾಭ ಆಗುತ್ತೆ. ಇದಿಷ್ಟೇ ನಮಗೆ ಬೇಕಾಗಿರೋದು, ಒಳ್ಳೆ ಕಂಪನಿ, ಲಾಂಗ್ ಟರ್ಮ್. ಇದೆರಡನ್ನ ಫಾಲೋ ಮಾಡಿದ್ರೆ ಮಾರ್ಕೆಟ್ ಅಲ್ಲಿ ರಿಟರ್ನ್ಸ್ ಗಳಿಸೋದು ತುಂಬಾ ಈಸಿ. ಅದನ್ನ ಬಿಟ್ಟು F&O, day trading ಇವಕ್ಕೆಲ್ಲ ತಲೆ ಕೆಡಿಸ್ಕೊಂಡು ಪಡ್ಕೊಳ್ಳೋದಕ್ಕಿಂತ ಕಳ್ಕೊಳ್ಳೋದೇ ಜಾಸ್ತಿ ಆಗಿರುತ್ತೆ. ಹಾಗಾಗಿ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಕಡೆ ಕಾನ್ಸಂಟ್ರೇಟ್ ಮಾಡಿ, ಒಳ್ಳೆ ಕಂಪನಿಗಳನ್ನ ಆಯ್ಕೆ ಮಾಡಿ ಇನ್ವೆಸ್ಟ್ ಮಾಡಿ. ಮಾರ್ಕೆಟ್ ಮೇಲೆ ಹೋಗ್ಲಿ ಕೆಳಗಡೆ ಬರ್ಲಿ, ಅದಕ್ಕಾಗಿ ಭಯ ಬೀಳ್ಬೇಡಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.